ಈಗ ತಿಮರೋಡಿ ಕೂಡ ಅರೆಸ್ಟ್ ಆಗಿದೆ. ತಿಮರೋಡಿಯನ್ನ ಅರೆಸ್ಟ್ ಮಾಡಿದ್ದಾರೆ ಬ್ರಹ್ಮಾವರ ಪೊಲೀಸರು. ಕರ್ಕೊಂಡು ಬಂದಿದ್ರು, ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ರು. ವಿಚಾರಣೆಯ ನಂತರ ವಶಕ್ಕೆ ಪಡೆಯಲಾಗಿದೆ, ಅರೆಸ್ಟ್ ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ಶಶಿಧರ್, ಇದ್ದಾರೆ ಸಂಪರ್ಕದಲ್ಲಿ. ಶಶಿಧರ್, ಫೈನಲಿ ತಿಮರೋಡಿ ಅರೆಸ್ಟ್ ಆಗಿದೆ. ಈಗ ವಿಚಾರಣೆಗೆ ಅಂತ ಕರ್ಕೊಂಡು ಬಂದು ಅರೆಸ್ಟ್ ಆಗುವಂತಹ ಸಾಧ್ಯತೆಯೇ ದಟ್ಟವಾಗಿದೆ ಅಂತ ಹೇಳಲಾಗಿತ್ತು. So what next procedure?
ಸಹಜವಾಗಿ ಅಂದರೆ ಆ ಅರೆಸ್ಟ್ ಪ್ರೊಸೀಜರನ್ನು ಅಂತಿಮಗೊಳಿಸಿದ್ದಾರೆ. ಅಧಿಕೃತವಾಗಿ ಇನ್ನು ಪೊಲೀಸರು ಹೇಳಬೇಕಷ್ಟೇ, ಬಟ್ ಎಲ್ಲ ಪ್ರೊಸೀಜರ್ಸ್ ಮುಗಿದಿದೆ. ಅವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸೋದಕ್ಕೆ ಬೇಕಾದ ತಯಾರಿಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಬ್ರಹ್ಮಾವರ ತಾಲೂಕು ನ್ಯಾಯಾಲಯ ಇವತ್ತು ತೆರೆದಿರ್ತದೆ. ಅದು ವಾರದಲ್ಲಿ 2 ದಿನ ಮಾತ್ರ ಕಾರ್ಯಾಚರಿಸುವಂತದ್ದು. ಇವತ್ತು ಸಂಜೆಯವರೆಗೆ ತೆರೆದಿರ್ತದೆ. ಸೊ ಬ್ರಹ್ಮಾವರ ತಾಲೂಕು ನ್ಯಾಯಾಲಯಕ್ಕೆ ಹಾಜರುಪಡಿಸುವಂತಹ ಎಲ್ಲ ಸಾಧ್ಯತೆಗಳಿವೆ ಅಂತ ಅದಕ್ಕೆ ಪೂರಕವಾಗಿ ಸೆಕ್ಷನ್ 163 ಕೂಡ ಜಾರಿ ಮಾಡಿದ್ದಾರೆ. ಅಂದ್ರೆ ಹಿಂದೆ ಸೆಕ್ಷನ್ 144 ಇತ್ತು, ಈಗ 163 ಪ್ರಕಾರ ಅಂದ್ರೆ ಇಲ್ಲಿನ ಠಾಣೆಯ ಆಸುಪಾಸು ಒಂದು 500-600 ಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಒಂದು ಅಹಿತಕರ ಘಟನೆಗೆ ಜನ ಸೇರಬಾರದು, ಗುಂಪು ಸೇರಬಾರದು ಅನ್ನುವಂಥ ದೃಷ್ಟಿಯಿಂದ ಆ ಒಂದು ಸೆಕ್ಷನ್ ಅನ್ನು ಕೂಡ ಜಾರಿ ಮಾಡಿದ್ದಾರೆ ಅಂತ. ಸುಮಾರು 1.5 ಗಂಟೆಗಳ ಕಾಲ ಆ ಹೇಳಿಕೆಯನ್ನು ಪಡೆಯುವಂತಹದ್ದು ಇತ್ಯಾದಿ ಪ್ರೊಸೀಜರ್ಗಳನ್ನು ಮಾಡಿಕೊಂಡಿದ್ರು. ಯಾವಾಗ ಉಜಿರೆಗೆ ಇವತ್ತು 20 ಜನ ಪೊಲೀಸರ ತಂಡ ಉಡುಪಿಯಿಂದ ಹೋಗಿ ಕಾರ್ಯಾಚರಣೆಗಿಳಿತಾರೋ ಆಗಲೇ ಬಂಧನ ಆಗುತ್ತೆ ಅನ್ನೋದು ಬಹುತೇಕ ಖಚಿತ ಇತ್ತು. ಕೆಲವೊಂದು ಪ್ರೊಸೀಜರ್ಸ್ ಮಾತ್ರ ಮಾಡೋದು ಬಾಕಿ ಇದ್ದಂತಹದ್ದು. ಆದರೆ ಅಲ್ಲಿ ಅವರು ಪೊಲೀಸರ ವಶದಲ್ಲಿ ಇದ್ದು ಬರುವುದಕ್ಕೆ ಕೇಳಿರಲಿಲ್ಲ. ಆದ್ರಿಂದ ಖಾಸಗಿ ವಾಹನದಲ್ಲಿ ಬರುವ ಅವಕಾಶವನ್ನು ಕಲ್ಪಿಸಲಾಗಿತ್ತು. ಇದೀಗ ಖಾಸಗಿ ವಾಹನದಲ್ಲಿ ಅವರನ್ನು ಕರೆದುಕೊಂಡು ಬಂದು ಪೊಲೀಸ್ ಭದ್ರತೆಯಲ್ಲಿ ಬ್ರಹ್ಮಾವರ ಠಾಣೆಯಲ್ಲಿ ಇರಿಸಿಕೊಂಡು 1.5 ಗಂಟೆಗಳ ಕಾಲ ಅವರ ವಿಚಾರಣೆಯನ್ನು ಮಾಡಿ ಹೇಳಿಕೆಯನ್ನು ಪಡೆಯುವ ಇತ್ಯಾದಿ ಕೆಲಸಗಳು ಮುಗಿದಿವೆ. ಇನ್ನೇನು ಅವರನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸುವುದಕ್ಕೆ ಬೇಕಾದ ಎಲ್ಲ ತಯಾರಿಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ ಅನ್ನುವಂಥದ್ದು. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನಿಗಳು ಗುಂಪು ಸೇರಬಹುದು ಅನ್ನುವಂಥ ನಿರೀಕ್ಷೆ ಇತ್ತು. ಆದರೆ ಪೊಲೀಸರು ಮುಂಜಾಗ್ರತಾ ಕ್ರಮವಾಗಿ ಇಲ್ಲಿ ಯಾವುದೇ ಒಂದು ಚಲನವಲನಕ್ಕೆ ಬಂದು ಹೋಗುವುದಕ್ಕೆ ಅವಕಾಶ ನೀಡಿರಲಿಲ್ಲ. ಬೆಳಗಿನಿಂದಲೇ ಬ್ಯಾರಿಕೇಡ್ಗಳನ್ನು ಅಳವಡಿಸುವ ಮೂಲಕ ಸುಮಾರು 100-200 ಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಸಂಚಾರಕ್ಕೆ ಅವಕಾಶ ಕೊಟ್ಟಿರಲಿಲ್ಲ, ಜನ ಸೇರುವುದಕ್ಕೂ ಅವಕಾಶ ಕೊಟ್ಟಿರಲಿಲ್ಲ. ಬ್ರಹ್ಮಾವರ ಬಸ್ ನಿಲ್ದಾಣ ವ್ಯಾಪ್ತಿಯಲ್ಲಿ ಒಂದಿಷ್ಟು ತಿಮರೋಡಿ ಬೆಂಬಲಿಗರು ಮತ್ತು ಧರ್ಮಸ್ಥಳದ ಬೆಂಬಲಿಗರು ಸೇರಿಕೊಂಡಿದ್ದರು. ಅವರಿಗೂ ಕೂಡ ಈ ಭಾಗಕ್ಕೆ ಬರುವುದಕ್ಕೆ ಅವಕಾಶ ಕಲ್ಪಿಸಿರಲಿಲ್ಲ. ಆ ಠಾಣೆಯ ಪಕ್ಕದಲ್ಲೇ ಇರುವಂತಹ ರಸ್ತೆಯಲ್ಲಿ ಯಾವುದೇ ವಾಹನ ಸಂಚಾರ ಇರಬಹುದು, ಜನಸಂಚಾರ, ಇಲ್ಲಿ ಶಾಲೆ ಇದೆ, ಶಾಲೆಗೆ ಹೋಗುವ ಮಕ್ಕಳನ್ನು ಹೊರತುಪಡಿಸಿದರೆ ಯಾರಿಗೂ ಕೂಡ ಓಡಾಡುವುದಕ್ಕೆ ಬಿಟ್ಟಿರಲಿಲ್ಲ. ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದ ಸರ್ವಿಸ್ ರೋಡ್ ಮೂಲಕವೇ ಜನರು ಓಡಾಟವನ್ನು ನಡೆಸ್ತಾ ಇದ್ರು ಅನ್ನುವಂಥದ್ದು. ಇನ್ನು ಈ ಪ್ರಕರಣದ ವಿಚಾರಕ್ಕೆ ಬರುವುದಾದರೆ ಆಗಸ್ಟ್ 18ನೇ ತಾರೀಕಿಗೆ ಪ್ರಕರಣ ದಾಖಲಾಗುತ್ತೆ. ಆ ದಿನ ಸದನದಲ್ಲೂ ಕೂಡ ಚರ್ಚೆ ಆಗಿತ್ತು, ತಿಮರೋಡಿ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಸೂಚನೆಗಳು ಕೂಡ ಬಂದಿತ್ತು. ಆದರೆ ಆ ಪ್ರಕರಣದ ಗಂಭೀರತೆ ಅಷ್ಟೊಂದಾಗಿ ಪೊಲೀಸರಿಗೆ ಯಾವುದೇ ದೂರು ಬಾರದ ಕಾರಣ ಮತ್ತು ಅದೇ ದಿನ ಸಂಜೆಯ ವೇಳೆಗೆ BL Santosh ಅವರ ವಿರುದ್ಧ ಅವಮಾನಕಾರಿಯಾಗಿ ಹೇಳಿದಂತಹ ಒಂದು ಫೇಸ್ಬುಕ್ ಹೇಳಿಕೆ ಅದನ್ನ ಪರಿಗಣಿಸಿ ಉಡುಪಿ ಜಿಲ್ಲೆಯ ವಿವಿಧ ಠಾಣೆಗಳಲ್ಲಿ ಮನವಿಯನ್ನು ಸಲ್ಲಿಸಿದ್ರು. ಬ್ರಹ್ಮಾವರ ಠಾಣೆಯಲ್ಲಿ ದೂರನ್ನು ಕೊಟ್ಟಿದ್ರು. ಬ್ರಹ್ಮಾವರ ಠಾಣೆಯಲ್ಲಿ ಸೆಕ್ಷನ್ 323(2) ಆಮೇಲೆ section 196(1) ಈ ಆಧಾರದಲ್ಲಿ 3 ಸೆಕ್ಷನ್ಗಳ ಆಧಾರದಲ್ಲಿ ಅವರ ಮೇಲೆ ಒಂದು FIR ದಾಖಲಾಗಿತ್ತು.
Okay,
ಅದರಲ್ಲಿ 2 ನಾನ್ ಬೇಲೇಬಲ್ ಸೆಕ್ಷನ್ಗಳಿರುವುದರಿಂದ ಮತ್ತು ನೋಟಿಸ್ 2 ಬಾರಿ ಕೊಟ್ಟರು ಅವರು ಹಾಜರಾಗಿಲ್ಲ ಅನ್ನುವ ಕಾರಣಕ್ಕೆ ಇವತ್ತು ಅವರನ್ನು ವಶಕ್ಕೆ ಪಡೆದು ಇಲ್ಲಿ ವಿಚಾರಣೆ ನಡೆಸಿ ಈಗ ಬಂಧನವನ್ನು ಅಧಿಕೃತಗೊಳಿಸಲಾಗ್ತಾ ಇದೆ.
yes, thank you Shashidhar ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.